ವೀಕ್ಷಕರೇ ನಮಸ್ಕಾರ. ಆದಿ ಕರ್ನಾಟಕ ಪರ ಮುಂದುವರೆದ ಭಾಗವಾಗಿ ಇವತ್ತು ನಾವಿಲ್ಲಿ ಕುಳಿತಿದ್ದೇವೆ. ಇವತ್ತಿನ ವಿಷಯ Ashokapuramನಲ್ಲಿ, ಅಂದರೆ ಹಿಂದೆ ಆದಿ ಕರ್ನಾಟಕ ಇತ್ತಲ್ಲ ಹಳೆಯ ಹೆಸರು, ಆ ಕಾಲದಲ್ಲಿ ಪಂಚಾಯತಿ ವ್ಯವಸ್ಥೆ ಯಾವ ರೀತಿ ಇತ್ತು ಅಂತ ತಮಗೆ ವ್ಯವಸ್ಥೆ, ನ್ಯಾಯ ಪಂಚಾಯತಿ ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವಂಥ ವಿಧಾನ ಯಾವ ರೀತಿ ಇತ್ತು ಅಂತ, ಒಂದು ಪ್ರಜಾಪ್ರಭುತ್ವ ಮಾದರಿಯ ವಿಧಾನ Ashokapuramನಲ್ಲಿ ಇತ್ತು. ಬಹುಶಃ ಎಲ್ಲ ಹಳ್ಳಿಗಳಲ್ಲೂ ಇದ್ದಂತೆ ಆ ಒಂದು ವ್ಯವಸ್ಥೆ ಇಲ್ಲೂ ಇತ್ತು. ಹಳ್ಳಿಗಳಲ್ಲಿ ಊರ ಮೇಲ್ವರ್ಗದ ಪ್ರತಿನಿಧಿ ಅಧ್ಯಕ್ಷನಾಗಿ ಇರ್ತಿದ್ದ. ಇಲ್ಲಿ Ashokapuramನಲ್ಲಿ ಮೇಲ್ವರ್ಗದ ಯಾವೊಬ್ಬರೂ ಇಲ್ಲ, ಎಲ್ಲ ಬರೀ ದಲಿತರಾದ್ರಿಂದ ದಲಿತರಲ್ಲಿ ಒಬ್ಬರು ಅಧ್ಯಕ್ಷರನ್ನಾಗಿ ಮಾಡ್ಕೋತಿದ್ದಾರೆ ಅವಾಗ ಆ ಕಾಲದಲ್ಲಿ. ನ್ಯಾಯ ಪಂಚಾಯತಿ ವ್ಯವಸ್ಥೆ ಯಾವ ರೀತಿ ಇತ್ತು ಅಂತ ನೀವು ಒಂದು ಸ್ವಲ್ಪ ಇದ್ರ ಕಲ್ಪನೆನ ತಗೊಳ್ಳಿ. ಯಾರು ಒಂದು ಹಳೇ ಚಲನಚಿತ್ರಗೀತೆ ಚಂದವಳ್ಳಿಯ ತೋಟ, ಅದನ್ನು ಸ್ವಲ್ಪ ಕಲ್ಪನೆ ತಗೊಳ್ಳಿ. ಅದರಲ್ಲಿ ನ್ಯಾಯದಾನ ಯಾವ ರೀತಿ ಮಾಡ್ತಿದ್ರು, ಊರಿನ ಪಂಚಾಯತಿ ಮುಖಂಡರು ತಪ್ಪಿ ಯಾರು ಅದು ನಿಯಮವನ್ನು ತಪ್ಪಿದ್ರೆ ಅವ್ರು ಯಾವ ರೀತಿ ಶಿಕ್ಷೆ ಕೊಡ್ತಿದ್ರು ಅಂತ ಅದರಲ್ಲಿ ನಾವು ಸ್ವಲ್ಪ ನೋಡ್ಬೋದು. ಅದೇ ವ್ಯವಸ್ಥೆ ಇಲ್ಲವೇ ಎಲ್ಲ ಹಳ್ಳಿಗಳಲ್ಲೂ ಮತ್ತು Ashokapuramದಲ್ಲೂ ಇದ್ದಂಥದ್ದು ವ್ಯವಸ್ಥೆ ಅದು. Ashokapuramನ ಬೇರುಗಳು, ಸಂಘಟನೆ ಬೇರುಗಳು ಅಂತ ಹೇಳಿದರೆ ಆಯಾ ಬೀದಿಯ ಕುಳಗಳು. ಹಲವಾರು ಬೀದಿಗಳಿವೆ ಇಲ್ಲಿ. ಅದು ಸುಮಾರು ಮಾಮೂಲಿ 1 2 13 ಬೀದಿಯಲ್ಲ, ಆ ಬೀದಿ ಒಳಗೊಂದೊಂದು ಬೀದಿಗಳು, 13 ಬೀದಿಗಳಲ್ಲಿ ಒಂದೊಂದು ಬೀದಿ, ಎರಡೆರಡು ಬೀದಿ, ಆಯಾ ಒಂದು ದೇವತಾರಾಧನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಜನ ಸೇರುವಂಥದ್ದು, ಬೇರೆ ಕುಳುಗಳು ಅವರಲ್ಲಿ ಸೇರುವಂಥದ್ದು ಎಲ್ಲ ಇತ್ತು. ಸಾಮಾನ್ಯವಾಗಿ ದೈವದ ಆಚರಣೆಗೆ ಸಂಬಂಧಪಟ್ಟಂಥ ಕುಳುಗಳು ಒಂದು ಕಡೆ ಸೇರ್ತಿದ್ರು Ashokapuramನಲ್ಲಿ. ಪ್ರಜಾಪ್ರಭುತ್ವ ಮಾದರಿಯ ಒಂದು ವ್ಯವಸ್ಥೆ ಇತ್ತು. ಮೊದಲು ಬೀದಿಗಳೇ ಒಬ್ಬ ಯಜಮಾನ, ಚಿಕ್ಕ ಯಜಮಾನ ಅಂತ ಇನ್ನೊಬ್ಬ ಇದ್ದ. ಆ ಯಜಮಾನ ಆಯಾ ಆ ಬೀದಿಯ ಎಷ್ಟು ಜನರಿದ್ದಾರೆ, ಎಷ್ಟು ಮನೆಗಳಿವೆ, ಆ ಮನೆಯ ಎಲ್ಲ ಸಮಾಚಾರ ವಿಷಯಗಳು ಅವನ ಬಳಿಗೆ ಹೋಗ್ತಿತ್ತು. ಅಲ್ಲೊಂದು ಧಾರ್ಮಿಕ ಕಾರ್ಯ ಮಾಡಲಿ ಅಥವಾ ಒಂದು ಸತ್ತ ಜನಗಳಿಗೆ ಒಂದು ಇದನ್ನು ಧಾರ್ಮಿಕ ಕಾರ್ಯವನ್ನು ಮಾಡುವಂಥ ವ್ಯವಸ್ಥೆ ಇರಲಿ ಅಥವಾ ಮದುವೆ ವ್ಯವಸ್ಥೆ ಇರಲಿ, ಇನ್ಯಾವುದೇ ಸ್ಥಳೀಯವಾಗಿ ಮತ್ತು ಹೊರಗಡೆ ಹೋದಾಗ ಮಾಡುವಂಥ ಒಂದು ವ್ಯವಸ್ಥೆ ಅವರಲ್ಲಿ ಯಾವ ರೀತಿ ಇತ್ತು ಅಂತ ಒಂದು ಇದೆ. ಬೀದಿ ಕುಲಗಳು, ಬೀದಿ ಕುಲಗಳಲ್ಲಿ ನ್ಯಾಯದಾನ ಸರಿ ಹೋಗಲಿಲ್ಲ ಅಂತ ಹೇಳಿದ್ರೆ ಎರಡು ಪಾರ್ಟಿ ಸೇರಿಸಿ ನ್ಯಾಯ ಪಂಚಾಯತಿ ಮಾಡ್ತಾರೆ. ಈ ಬೀದಿ ಕುಲಗಳಲ್ಲಿ ಬಹಳ ಮುಖ್ಯವಾದಂಥ ಕೆಲಸ ಅಂತ ಹೇಳಿದ್ರೆ ಅವರು ಅವರವರ ಪಾಲಿಗೆ ಬಂದಂಥ ಆಸ್ತಿಗಳನ್ನು ಹಂಚುವಂಥದ್ದು.
ಹಾಂ.
ಅಣ್ಣ ತಮ್ಮಂದಿರ ಜಗಳದಲ್ಲಿ, ದಾಯಾದಿಗಳ ಜಗಳದಲ್ಲಿ ಅಥವಾ ಅಕ್ಕ ತಂಗಿಯರಿಗೆ ಬೇರೆ ಬೇರೆ ಅಸೆಟ್ಸ್ಗಳಿರುತ್ತೆ, ಅದನ್ನು ಯಾವ ರೀತಿ ಹಂಚಬೇಕು ಅಂತ ತೀರ್ಮಾನ ಆಗ್ತಿತ್ತು. ಜಗಳವನ್ನು ಸಹ ತೀರ್ಮಾನ ಆಗ್ತಿತ್ತು. ಆ ಬೀದಿಯಲ್ಲಿ ಜಗಳವಾಗಲಿ ಅಥವಾ ಆಸ್ತಿ ಹಂಚಿಕೆಯ ವಿಷಯದಲ್ಲಾಗಲಿ ಒಪ್ಪಿಗೆ ಆಗಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಇನ್ನೊಂದು ಗರಡಿ,
ಹ್ಞೂ.
ಗರಡಿ ಸಂಘಕ್ಕೆ ಅಂತ ಕೊಡ್ತಿದ್ರು. ಆ ಗರಡಿಯಲ್ಲಿ ಅವರು ಗರಡಿಯಲ್ಲಿ ಒಬ್ಬ ಯಜಮಾನ ಇರ್ತಿದ್ದ, ಕಲೀಪ ಪೈಲ್ವಾನ್ ಗೌಡರು ಇರ್ತಿದ್ರಲ್ಲಿ ಅವರು ಯಜಮಾನ ಈ ಒಂದು ಇತ್ಯರ್ಥವನ್ನು ಮಾಡ್ತಿದ್ರು. ಯಾವುದು ಜಗಳದ ಇತ್ಯರ್ಥವನ್ನು ಅವರು ಮಾಡ್ತಿದ್ರು.
ಬಗೆಹರಿಸಿ.
ಅವರು ಆಗಲಿಲ್ಲ ಅಂತ ಹೇಳಿದ್ರೆ ಕಡೆದು ಮಹಾಸಂಸ್ಥೆ, ಆದಿ ಕರ್ನಾಟಕ ಮಹಾಸಂಸ್ಥೆ, ಆದಿ ಕರ್ನಾಟಕ ಮಹಾಸಂಸ್ಥೆಯಲ್ಲಿ ಹೋಗಿ ಅದು ಆ ಇತ್ಯರ್ಥ ಅಲ್ಲಿ ಅಂತಿಮ ಇತ್ಯರ್ಥ ಅಂದರೆ ಅಲ್ಲೇ
ಸುಪ್ರೀಂ ಕೋರ್ಟ್ ಥರ.
ಸುಪ್ರೀಂ ಕೋರ್ಟ್ ರೀತಿ, ಸೆಷನ್ಸ್ ಕೋರ್ಟು, ಜಿಲ್ಲಾ ಮಟ್ಟದ court, high court, supreme court ರೀತಿಯಲ್ಲಿ ಒಂದು ವ್ಯವಸ್ಥೆ. ಆದರೆ ಫೆಡರಲ್ ಮಾದರಿಯ ವ್ಯವಸ್ಥೆ ಆವಾಗಲೇ ಇತ್ತು,
ಹ್ಞೂ.
ಸ್ವತಂತ್ರ ಪೂರ್ವದಲ್ಲೇ ಇತ್ತು. ಸ್ವತಂತ್ರ ಪೂರ್ವದಲ್ಲೇ ಅದು ಆ ಒಂದು ವ್ಯವಸ್ಥೆ ನಡ್ಕೊಂಡು ಬಂದಿದೆ. ಅಥವಾ ಜಾತಿ ಗಲಭೆ ಸಂಬಂಧಪಟ್ಟಂತೆ ಬೇರೆ ಊರಲ್ಲಿ ಜಾತಿ ಗಲಭೆಯಾಗಿ ಅದು ನ್ಯಾಯ ಇತ್ಯರ್ಥಕ್ಕೆ ಬಂದಾಗೆ ಹೋಗಿ ಅಲ್ಲಿ ನ್ಯಾಯ ತೀರ್ಮಾನ ಮಾಡ್ತಿದ್ರು. ಎರಡು ಜನಾಂಗಗಳನ್ನು ಒಟ್ಟುಗೂಡಿ ಯಾವಾಗ ಗಲಾಟೆ ಮಾಡ್ತಿದ್ದಂಥ ಒಂದು ಜನಾಂಗ ಇದೆ, ಅವರು ಒಟ್ಟುಗೂಡಿಸಿ ಅಲ್ಲಿ ಆ ಒಂದು ಇತ್ಯರ್ಥ ಮಾಡುವಂಥ ವ್ಯವಸ್ಥೆ ಇತ್ತು. ಸಾಲದಕ್ಕೆ ಬೇರೆ ಊರುಗಳಲ್ಲಿ ದಲಿತರು ಏನಾದ್ರೂ ಜಗಳ ಆಗಿ ಅವರದ್ದು ಏಟು ತಿಂದು ಏನಾರ ಬಂದ ಅಂತೇಳಿದ್ರೆ ತಪ್ಪಿಸ್ಕೊಳ್ಳೋಂಥ ಒಂದು ವ್ಯವಸ್ಥೆ ಬಂದ ಅಂತ ಹೇಳಿದ್ರೆ Ashokapuramಗೆ ಬರ್ತಿದ್ರು. Ashokapuramಗಳಲ್ಲಿ ದೇವಾಲಯಗಳು ಇರ್ತಿತ್ತು, ಹಲವಾರು ದೇವಾಲಯಗಳು. ಯಾವುದೇ ದೇವಾಲಯಗಳಲ್ಲಿ ಮುಕ್ತವಾಗಿರ್ತಿತ್ತು, ಅಲ್ಲಿ ಹೋಗಿ ಮಲಗ್ತಿದ್ರು. ಬೆಳಗ್ಗೆ ಎದ್ದಾಗ ಆ ಊರಿನ ಮುಖಂಡರಿಗೆ ಈ ರೀತಿ ಹೇಳ್ತಿದ್ರು, ನಮ್ಮ ಹಿಂದೆ ಇಂಥ ಹಳ್ಳಿಯಿಂದ ನಾವು ತಪ್ಪಿಸ್ಕೊಬಂದಿದ್ದೀವಿ, ಜಗಳ ಆಗಿತ್ತು ಅಲ್ಲಿ ಅಂತ ಹೇಳ್ತಾರೆ. ಅದು ರಕ್ಷಣೆ ಕೊಡೋಂಥ ಒಂದು ಕೋಟೆಯು ಸಹ Ashokapuram. ಬೇರೆ ಯಾರು ಯಾವುದೇ ಹಳ್ಳಿಯಲ್ಲಿ ಗಲಾಟೆ ಆದ್ನ ಅಂತ ಹೇಳಿದ್ರೆ ನಮ್ಮವ್ರದ್ದೇ ಕೈ ಮೇಲಾಗಿ ಆ ಪೊಲೀಸರು ಸಿಗೋಂಥ ಒಂದು ವ್ಯವಸ್ಥೆ ಅಥವಾ ಇನ್ನು ಮೇಲ್ವರ್ಗದ ಜಾತಿಯವರಿಗೆ ಸಿಗೋಂಥದ್ದು ವ್ಯವಸ್ಥೆ, ಸಿಕ್ಕಿ ಬೀಳುವಂಥದ್ದು ವ್ಯವಸ್ಥೆ ಸೃಷ್ಟಿಯಾದಾಗ Ashokapuramಗೆ ಬರ್ತಿದ್ರು.
Ashokapuramನಲ್ಲಿ ಆಯಾ ಬೀದಿಯಲ್ಲಿ ಉಚಿತವಾಗಿ ನಿಲ್ಕೊಳ್ಳೋಕ್ಕೆ ಇದ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡ್ತಿದ್ರು. ಜೊತೆಗೆ ಆಯಾ ಬೀದಿ ಕುಲಗಳು ಅವ್ರಿಗೆ ಏನು ಒಂದು ಎರಡು ದಿನ ಇರ್ತಾರೆ, ಅವರಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡ್ತಿದ್ದಂಥ ಒಂದು ಕಾಲ ಆವಾಗ ಇತ್ತು. ಈ ಒಂದು Ashokapuramನ ಒಂದು ನ್ಯಾಯ ಪಂಚಾಯತಿ ವ್ಯವಸ್ಥೆಯೊಳಗೆ ಊರಿನ ಅಭಿವೃದ್ಧಿ ಬಗ್ಗೆ, ಊರಿನ ಆಗುಹೋಗುಗಳ ಬಗ್ಗೆ ಅವರು ಚಿಂತನೆಯನ್ನು ಮಾಡ್ತಿದ್ರು. ಆಗುಹೋಗುಗಳಂದ್ರೇನು? ಊರಿನ ಆಗುಹೋಗುಗಳು Ashokapuramದಲ್ಲಿ ಹುಟ್ಟಿದಾಕ್ಷಣ ಅವನು ಮೊದಲು ಮಾಡ್ತಿದ್ದಂಥ ಕೆಲಸ ಅಂತ ಹೇಳಿದ್ರೆ ಎಲೆ ತೋಟಕ್ಕೆ ಹೋಗಿ ಕೆಲಸ ಮಾಡಬೇಕು. ಅವನು ತಪ್ಪಿಸ್ಕೊಬಿಟ್ಟ ಅಂತ ಹೇಳಿದ್ರೆ ಅವನಿಗೆ ಕರೆಸಿ ಅವನಿಗೆ ವಾರನ್ ಮಾಡಿ ಕಳಿಸ್ತಿದ್ರು, ಹೋಗಿ ನಿಮ್ಮ ಮನೆ ಅದು ನಿಮ್ಮ ತೋಟ, ನಿಮ್ಮ ತಾಯಿ ಮತ್ತು ನಿಮ್ಮ ತಂದೆ ವಯಸ್ಸಾಗಿದ್ದಾರೆ, ಅವ್ರು ದುಡಿಬೇಕಾ, ನೀ ದುಡಿ ಅಂತ ಹೇಳ್ಬಿಟ್ಟು ಅವರು ಕಳಿಸ್ತಿದ್ದಂಥ ಒಂದು ವ್ಯವಸ್ಥೆ ಇತ್ತು. ಬುದ್ಧಿವಾದ ಹೇಳಿ ಕಳಿಸ್ತಿದ್ದಂಥ ವ್ಯವಸ್ಥೆಯೂ ಸಹ ಇತ್ತು ಅವಾಗ. ಆವಾಗ ಹಿರಿಯರಿಗೆ ತುಂಬ ಹೆದರ್ಕೋತಿದ್ರು, ನಾವು ಸಹ ತುಂಬ ಹೆದರಿಕೆ. ಅವರು ಊರಿನ ಹಿರಿಯರು ಎಲ್ಲ ಮಕ್ಕಳನ್ನು ತನ್ನ ಮಕ್ಕಳಂತೆ ನೋಡ್ತಿದ್ದ. ಇದು ಅಶೋಕನ ಕಾಲದಲ್ಲೂ ಇತ್ತು. ದೇವನಾಂಪ್ರಿಯ ಅಶೋಕ ಕಾಲದಲ್ಲಿ ತನ್ನ ರಾಜ್ಯದ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಅವನು ಸಾಕಿ ಸಲ್ಲಿಸ್ತಿದ್ದ. ಅದೇ ವ್ಯವಸ್ಥೆ Ashokapuramದಲ್ಲಿ ಇತ್ತು. ಅಶೋಕನ ಒಂದು ವ್ಯವಸ್ಥೆಯೇ ಇಲ್ಲಿ ಇತ್ತು. ಊರಲ್ಲಿ ಮದುವೆ ಆದರೆ ಅಥವಾ ಸಾವಾದರೆ ನಿಯಮಗಳಿರ್ತಿತ್ತು. ಮದುವೆ ವ್ಯವಸ್ಥೆ, ನಾನೀಗ ಮದುವೆ ವ್ಯವಸ್ಥೆ ಬಗ್ಗೆ ಹೇಳ್ದ ಅಂದರೆ ತುಂಬ ದೂರ ಆಗುತ್ತೆ. ಸಾವಿನ ವ್ಯವಸ್ಥೆ ಬಗ್ಗೆ ಹೇಳ್ತೀನಿ ನಾನು. ಮದುವೆ ವ್ಯವಸ್ಥೆ ನಾಳೆ ಹೇಳ್ತೀನಿ, ಅದು ತುಂಬ ಎಪಿಸೋಡು ಜಾಸ್ತಿ ಆಗುತ್ತೆ. ಸಾವಿನ ಯಾವ್ದಾರ ಮನೆಯಲ್ಲಿ ಒಂದು ಸಾವಾದರೆ ಆ ಬೀದಿಯ ಕುಲ ಅಲ್ಲಿ ಸೇರ್ತಿದ್ರು, ಅಲ್ಲಿ ಸಾವಾದಾಗ ಸೇರ್ತಿದ್ರು. ಆ ಮದುವೆ ಸಾವಿನ ಆಚರಣೆಗಳು ಏನಿತ್ತು ಆ ಆಚರಣೆಯೆಲ್ಲನೂ ಸಹ ಮಾಡ್ತಿದ್ರು. ಭಜನೆ ಮಾಡ್ತಿದ್ರು ಬೀದಿಯಿಂದ ಉಚಿತವಾಗಿ ಭಜನೆಯನ್ನು ಮಾಡ್ತಿದ್ರು. ರಾತ್ರಿಯೆಲ್ಲ ಕೂತು ಆ ಯಜಮಾನರು ಮತ್ತು ಇವರೆಲ್ಲ ರಾತ್ರಿಯೆಲ್ಲ ಸೇರುವಂಥದ್ದು, ಅದು ದಫನಾಗೋವರೆಗೂ ಅವರು ಇರ್ತಿದ್ರು ಅವರು ಸಂಪೂರ್ಣವಾಗಿ. ಜೊತೆಗೆ ಆ ಒಂದು ಮದುವೆ ಆದಂಥ ಇದು ಸತ್ತಂಥ ಒಂದು ಮನೆಗೆ ಒಂದು ವಂತಿಕೆಯನ್ನು ಕೊಡ್ತಿದ್ವಿ ಬೀದಿಯಿಂದ. ಏನೋ ಒಂದು 200-300, ಆ ಕಾಲದಲ್ಲಿ 200-300 ಜಾಸ್ತಿ, ಇವಾಗ ಸಾವಿರಾರು ಗಟ್ಟಲೆ ಆಗುತ್ತೆ ಬಿಡಿ. ಈಗ ಒಂದು 200 ಅವರು ಇಷ್ಟು ಇಂತಿಷ್ಟು ವಂತಿಕೆ ಅಂತ ಯಾರು ಸಾಯ್ತಾರೆ ಆ ಮನೆಯವರಿಗೆ ಕೊಡ್ತಿದ್ರು. ಅಲ್ಲಿ ವ್ಯವಸ್ಥೆ ಅಂತೇಳಿದ್ರೆ ಇವರು ಭಜನೆ ಆಡುವಂಥದ್ದು, ಸಾವಿನ ಆದಾಗ ಒಂದು ಚಟ್ಟ ಕಟ್ಟುವಂಥದ್ದು, ಅದಕ್ಕೆ ಹೂವಿನ ಅಲಂಕಾರ ಮಾಡುವಂಥದ್ದು, ಇವೆಲ್ಲ. ಮತ್ತು ಆ ಹೆಣವನ್ನು ಸ್ವಚ್ಛಗೊಳಿಸಿ ಅದನ್ನು ಸಿಂಗರಿಸಿ ಒಂದು ಆ ಒಂದು ಇದರಲ್ಲಿ ಇಡುವಂಥದ್ದು. ಅಂದರೆ ಆ ಸಾವಿನ ಮಂಟಪದಲ್ಲಿ ಮಂಟಪದ ರೀತಿ ಕಟ್ತಿದ್ರು, ತುಂಬ ಅಚ್ಚುಕಟ್ಟಾಗಿ ಕಟ್ತಿದ್ರು. ಬೇರೆ ಎಲ್ಲೂ Ashokapuramನಲ್ಲಿ ಕಟ್ಟೋಂಥ ಒಂದು ಚಟ್ಟವನ್ನು ಬೇರೆ ಎಲ್ಲೂ ಸಹ ಕಟ್ತಿರ್ಲಿಲ್ಲ. ಅವರೇ ಬಂದು ಬೇರೆ ಬೇರೆ ಕ್ಯಾಸ್ಟ್ನವರೇ ಬಂದು ಕರ್ಕೊಂಡೋಗಿ ಚಟ್ಟವನ್ನು ಕಟ್ಸ್ಕೊತಿದ್ರು. ಈಗಲೂ ವ್ಯವಸ್ಥೆ ಅದೇ ರೀತಿ ಇದೆ.
ಹ್ಮ್ ಹ್ಮ್
ಈಗಲೂ ಕೆಲವರು ನಮ್ಮ ಅಲ್ಲೋಗಿ ಬೇರೆ ಬೇರೆ ಕಡೆಯಲ್ಲೆಲ್ಲ ಇದು, ಯಾಕಂದರೆ ಆಕರ್ಷಕವಾಗಿತ್ತು ಅವಾಗ ಒಂದು ಚಟ್ಟ. ಬ್ಯಾಂಡು ಸಹ ಏನು ಬ್ಯಾಂಡ್ನವ್ರಿಗೆ ಅದು ವಂತಿಗೆ ಕೊಡಬೇಕಾಗಿತ್ತು. ಅಲ್ಲೊಬ್ಬರು ಇಲ್ಲೊಬ್ಬರು ಅವು 2, 3, 4 ಬ್ಯಾಂಡಿನ ಒಂದು ಗುಂಪಿತ್ತು, ಬ್ಯಾಂಡ್ ಬಡಿ ಅಂತ. ಅವರು ತುಂಬ ಚೆನ್ನಾಗಿ ಆ ಕಾಲ. ಈಗ ಇವಾಗೇನೋ ಒಂದು ಡಕ್ಕೆ ಒಂದು ಇದನ್ನು ಊದ್ತಾ ಓದ್ತಾರೆ. ಆಗ ಒಂದು 4-5 ಪರಿಕರಗಳಿದ್ವು ಅವಾಗ. ಒಂದು ಮದುವೆ ಸಾವಿನ ಅಂತೇಳಿದ್ರೆ ಆ ಸಾವಿಗೆ ಸಂಬಂಧಪಟ್ಟಂಥ ಇದಕ್ಕೆ ರಾಗವನ್ನು ನುಡಿಸ್ತಿದ್ರು ಅವಾಗ ಆ ಕಾಲದಲ್ಲಿ.
ಓ
ಸಾವಿಗೆ ಸಂಬಂಧಪಟ್ಟಂಥ ಹಾಡುಗಳನ್ನು ಹಾಡ್ತಿದ್ರು. ಉದಾಹರಣೆ ಚಲನಚಿತ್ರದ ಹಾಡುಗಳನ್ನ, ಚಲನಚಿತ್ರದ ಹಾಡು ಅಂತ ಹೇಳಿದ್ರೆ ಅದರಲ್ಲಿ ಸೋಕೆ ಗೀತೆಗಳು ಯಾವ ಇದರಲ್ಲಿ ಬರ್ತದೆ ಅಂದರೆ ಯಾವ ಪಿಕ್ಚರಲ್ಲಿ ಸೋಕೆ ಗೀತೆ ಬರ್ತದೆ ಅಲ್ಲಿ ಇದೇ ಸಾಮಾನ್ಯವಾಗಿ ಈ ದೇಹದಿಂದ ದೂರನಾದ ಏಕೆ ಆತ್ಮನೇ ಅಂತ ಒಂದು ಹಾಡಿದೆ.
ಹಾ.
ಅದು ವೈಲೇಶ್ವರ
ಅಂದ್ರೆ ಅದರದ್ದು ಮ್ಯೂಸಿಕ್
ಮ್ಯೂಸಿಕ್ ತಬಲೆನೇ ಇವರು ಹಾಡ್ತಿದ್ರು ಚೆನ್ನಾಗಿ, ರಾಗಬದ್ಧವಾಗಿ ಹಾಡ್ತಿದ್ರು ಅವಾಗ.
ಹ್ಮ್.
ಹಾಡಿಗೆ ಒಂದು ರೀತಿ ಭಾರಿ ಎಮೋಷನ್ ಆಗಿ ಹಾಡ್ತಿದ್ರು ಅವ್ರು ಚೆನ್ನಾಗಿ.
ಅಂದ್ರೆ ಸಾವು ಮುಂದೆ ಆಡ್ತಿದ್ರು
ಹ್ಞೂ, ಸಾವಿನ ಮನೆ ಮುಂದೆ ಹಾಡ್ತಿದ್ರು.
ಭಜನೆ ಮಾಡುವಾಗ.
ಹ್ಞೂ, ಭಜನೆ ಮಾಡುವಾಗ ಅದನ್ನು ಹಾಡ್ತಿದ್ರು.
ಹೌದು.
ಅದು ಅಂದರೆ ಇದು ಹಲವಾರು ಹಾಡುಗಳು ಬಂದಿವೆ. ಹಳೇ ಚಲನಚಿತ್ರ ನೋಡ್ದ ಅಂತ ಹೇಳಿದ್ರೆ ಸೋಕೆ ಗೀತೆ ತುಂಬ ಇವೆ ಅದರಲ್ಲಿ.
ಹ್ಮ್ ಹ್ಮ್
ಅದನ್ನೇ ಒಳ್ಳೇದನ್ನ ಆಯ್ಕೆ ಮಾಡ್ಕೊಂಡು ಅವರು ಹಾಡ್ತಿದ್ರು. ಅದೇ ರೀತಿ ಭಜನೆ ಮಾಡ್ಕೊಂಡು ಬೆಳಗ್ಗೆ ಆ ಹೆಣದ ಜೊತೆಗೆ ಭಜನೆಯವರು ಸಹ ಹೋಗ್ತಿದ್ರು.
ಹ್ಮ್
ಚಟ್ಟ ಇದರ ಚಟ್ಟದ ಇದನ್ನು ಶೃಂಗರಿಸುವಂಥ ಅಂದರೆ ಚಟ್ಟ ಕಟ್ಟುವಂಥದ್ದು, ಮತ್ತು ಆ ಹೆಣಕ್ಕೆ ನೀರು ಇದು ಹೊಸ ಬಟ್ಟೆ ತೊಡಿಸುವಂಥದ್ದು, ಆಯಾ ಸತ್ತ ವ್ಯಕ್ತಿಯ ಜೋಗಿನೋ ಅಥವಾ ಗುಡ್ಡಪ್ಪನೋ ಯಾರು ಆಯಾ ಸಂಪ್ರದಾಯ ಪ್ರಕಾರನೇ ಅಲ್ಲಿ ಅವರಿಗೆ ಇದನ್ನು ಮಾಡ್ತಿದ್ದರು.
ಹ್ಮ್. ಅಂತ್ಯ ಸಂಸ್ಕಾರ.
ಅಂತ್ಯ ಸಂಸ್ಕರಣೆ ಮಾಡ್ತಿದ್ದದ್ದು ಪ್ರಾರಂಭ ಮಾಡ್ತಿದ್ರು ಅಲ್ಲಿ ಆಯಾ ಇದಕ್ಕೋಸ್ಕರನೇ.
ಅವರು ಎಲ್ಲ ಸತ್ತವ್ರನ್ನ ಸಮಾಧಾನ ಪಡಿಸುವಂಥದ್ದು, ಮತ್ತು ಮರಳಿ ಏನು ಮಾಡಬೇಕು ಅಂತ ಎಲ್ಲನೂ ಸಹ ಹೇಳ್ಕೊಡ್ತಿದ್ರು. ನಾವು ಸಾವಿಗೆ ಹೋದಾಗ ಈ ದೀಪ ಹಚ್ಚಿ ಇಡ್ತಾರೆ, ಅವೆಲ್ಲನೂ ಇಡಬೇಕು ಅಂತ ಇವರೇ ಕ್ರಮಬದ್ಧವಾಗಿ ಆ ಅಂತ್ಯ ಸಂಸ್ಕಾರ ಆಗಬೇಕು, ಆ ರೀತಿ ಒಂದು ವ್ಯವಸ್ಥೆಯನ್ನು ಆ ಕಾಲದಲ್ಲಿ ರೂಢಿಸ್ಕೊಂಡಿದ್ರು.
ಹ್ಮ್. ಅಂದ್ರೆ ಅಂತ್ಯ ಸಂಸ್ಕಾರ ಎಲ್ಲಾಗ್ತಿತ್ತು ಆ ಸಮಯ?
ಆ ಕಾಲದಲ್ಲಿ ಇಲ್ಲಿ ನಮ್ಮ ಸ್ಮಶಾನ ಇದೆ, ಎಲ್ಲಿ ಹೇಳಿ? ಸೆಂಟ್ ಮೇರೀಸ್ ಸ್ಕೂಲಲ್ಲಿ.
ಇವಾಗ ಸೆಂಟ್ ಹೌದು, ಸೆಂಟ್ ಥಾಮಸ್ ಸ್ಕೂಲ್ ಹತ್ರ.
ನೀವು ನೋಡಿದರೆ ಸ್ಮಶಾನ, ನಮ್ಮ ಸ್ಮಶಾನ ಇದೆ, ಸೆಂಟ್ ಥಾಮಸ್ ಸ್ಕೂಲ್ ಎದುರುಗಡೆ ಸ್ಮಶಾನ ಇದೆ, ಆಗಲೂ ಅಲ್ಲೇ ಇತ್ತು.
ಆಗ್ಲೂ ಅಲ್ಲೇ ಆಯ್ತಾ? ಓಕೆ.
ನಿಜ ಏನಂತ ಹೇಳ್ತೀವಿ, ಆವಾಗ ಇದ್ದಾಗ ನಮ್ಮ ನೋಡ್ದಂಗೆ ಸೆಂಟ್ ಥಾಮಸ್ ಸ್ಕೂಲು ಸಹ ಸ್ಮಶಾನಕ್ಕೆ ಸೇರ್ತಿದ್ದದು.
ಓ.
ಅಲ್ಲಿ ಏನು ಬೀದಿ ಇದೆ, ಪಾರ್ಕ್ ಇದೆ ಅಲ್ಲ, ಆ ಪಾರ್ಕು ಅಲ್ಲಿವರೆಗೂ ಸ್ಮಶಾನ ಇತ್ತು.
ಓ.
ನಂತರ ಮೂಡೋದವ್ರು ಅಕ್ವೈರ್ ಮಾಡ್ಕೊಂಡು ಅದಕ್ಕೆ ಮನೆಗಳನ್ನು ನಿರ್ಮಾಣ ಮಾಡೋವಂಥದ್ದು, ಕೊಡುವಂಥದ್ದು ಈ ರೀತಿ ಮಾಡಾಕ್ಬಿಟ್ರು ಅತ್ತಾಗೆ.
ಹಾಂ. ಓಹೋ.
ದೊಡ್ಡದಿದ್ದದು ಭಾರಿ ಚಿಕ್ಕದಾಯ್ತು, ಇವಾಗ ತುಂಬ ಚಿಕ್ಕದು ಇವಾಗ ಈಗಿರುವಂಥದ್ದು.
ಇವಾಗ.
ಅಲ್ಲಿ ನಾವು ಏನಾದ್ರು ಸೆಂಟ್ ಮೇರೀಸ್ ಸ್ಕೂಲ್ ಹತ್ರ ಯಾವುದೇ ಹೆಣ ಹೋಗಲಿ, ಹೆಣ ಹೋದಾಗ ಚಟ್ಟನ್ನು ಅಲ್ಲಿ ಇಳಿಸಿ ಅಲ್ಲಿ ಪೂಜೆ ಮಾಡಬೇಕು.
ಹ್ಮ್.
ಸೆಂಟ್ ಮೇರೀಸ್ ಸ್ಕೂಲ್ ಹತ್ರ ಯಾಕೆ ಪೂಜೆ ಮಾಡ್ತಾರೆ ಅಂತ ಒಂದು ಪ್ರಶ್ನೆ ನಿಮ್ಮ ಹತ್ರ.
ಹೌದು, ಅದು ಕುತೂಹಲ.
ಅಲ್ಲಿ ಯಾಕೆ ಕುತೂಹಲ, ಅಲ್ಲಿ ಯಾಕೆ ಕೊಡ್ಬೇಕು, ಅಲ್ಲೇ ಗೇಟೇ ಇದೆಯಲ್ಲ, ಅಲ್ಲಿ ಬರ್ಬೋದಲ್ಲ ಅಂತ ನೀವು ಕೇಳ್ಬೋದು ನಮ್ಮ ಪ್ರಶ್ನೆ.
ಅದು ಯಾಕೆಂದ್ರೆ ಆ ರೋಡಲ್ಲಿ. ಹೌದು.
ಸ್ಮಶಾನದ ಜಾಗ ಅಲ್ಲಿವರೆಗೂ ಇತ್ತು, ಸೆಂಟ್ ಮೇರೀಸ್ ಸ್ಕೂಲ್ವರೆಗೂ ರಸ್ತೆವರೆಗೂ ಇತ್ತು.
ಅದೇ ಗೇಟ್ ಆಗಿತ್ತು ಅವಾಗ.
ಅಂಕದ ಬಾಗಿಲು, ಅದು ಅಂಕದ ಬಾಗಿಲು ಅಂತ ಕರಿತಿದ್ರು ಅದನ್ನು ಎಂಟ್ರೆನ್ಸ್ಗೆ.
ಓ.
ಇಲ್ಲಿ ಪೂಜೆ ಸಲ್ಲಿಸಿಯೇ ಮಸಾನದೊಳಗೆ ಹೋಗಬೇಕು, ಅವ್ರದ್ದು ವ್ಯವಸ್ಥೆ ಇತ್ತು ಅಲ್ಲಿ.
ಹೌದು. ಈಗಲೂ ಇದೆ.
ಈಗಲೂ ಅದೇ ರೀತಿ ವ್ಯವಸ್ಥೆ ಈಗಲೂ ಇದೆ. ಅದು ಅಲ್ಲಿ ಹೋಗಿ ಅಂಕದ ಪೂಜೆ ಮಾಡಿದಾಗ ಅಲ್ಲಿ ಇವರು ಯಾರೋ ಸತ್ತ ವ್ಯಕ್ತಿಯ ರಕ್ತ ಸಂಬಂಧಿ ಪೂಜೆ ಮಾಡೋಕ್ಕೆ ಅಲ್ಲಿ ಅವಕಾಶ.
ಹ್ಮ್ ಹ್ಮ್
ರಕ್ತ ಸಂಬಂಧಿ ಮಗನಾಗಿರ್ಬೋದು, ಮಗಳಾಗಿರ್ಬೋದು, ಅಥವಾ ಅಣ್ಣ ತಮ್ಮಂದಿರಾಗಿರ್ಬೋದು, ಅವ್ರು ಯಾರು ಇದ್ದಾರೆ ಅವರು ಪೂಜೆ ಮಾಡುವಂಥದ್ದು ವ್ಯವಸ್ಥೆ. ಅಲ್ಲಿ ಪೂಜೆ ಮಾಡಿ ಮುಂದಕ್ಕೆ ಪ್ರವೇಶ ಪಡಿಬೇಕು, ಸ್ಮಶಾನಕ್ಕೆ ಹೋಗಿ ಪ್ರವೇಶವನ್ನು ಪಡಿಬೇಕು.
ಹ್ಮ್
ಅಲ್ಲಿ ಬೀದಿಯ ಆಯಾ ಬೀದಿಯವರೇ ಅದು ಇದನ್ನು ತೋಡ್ತಿದ್ರು, ಅದು ಸಮಾಧಿಯನ್ನು ತೋಡ್ತಿದ್ರು ಅವರು, ಸಮಾಧಿ ವ್ಯವಸ್ಥೆಯನ್ನು ಮಾಡ್ತಿದ್ರು ಆ ಕಾಲದಲ್ಲಿ. ಸಮಾಧಿ ಹೋಗಿ ಒಳಗಡೆ ಆ ಚಟ್ಟವನ್ನು ಇಳಿಸಿದ ನಂತರ ಯಾರ್ಯಾರು ಜೋಗಿಗಳಿದ್ದಾರೆ, ಯಾರ್ಯಾರು ಗುಡ್ಡಪ್ಪಗಳಿದ್ದಾರೆ, ಅವರಿಗೆಲ್ಲಕ್ಕ 5-5 ಪೈಸೆ 10-10 ಪೈಸೆ ಆವಾಗ ಕೊಡ್ತಿದ್ದರು ವಂತಿಕರಣ.
ಹ್ಮ್.
ಅಂದರೆ ಬೀದಿ ಕಡೆಯಿಂದ, ಇವ್ರ ಕಡೆಯಿಂದ
ಬೀದಿ ಕಡೆಯಿಂದ. ಯಾರು ಮನೆಯವ್ರ ಹತ್ರ ಅವ್ರು.
ಮನೆಯವರೇ ಅವರೇ ಕೊಡಬೇಕು. 4 ಆಣೆ 8 ಆಣೆ ಆಗ ಇತ್ತು, ಅವ್ರ ಶಕ್ತಿ ಅನುಸಾರ ಅವರು ಕೊಡ್ತಿದ್ರು. ಅದು ಆ ಮರ್ಯಾದೆ ಅಂತ, ಅದು
ಹಾಂ.
ಶವ ಸಂಸ್ಕಾರ ಆಯಿತು, ನಾವು ಅವರು ನಿಮಗೆ ಮರ್ಯಾದೆ ಸಲ್ಲಿಸ್ಬಿಟ್ಟು ಅವನು ಸ್ವರ್ಗವನ್ನು ಕಾಣ್ತಿದ್ದೇನೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಅದನ್ನು ಕೊಡ್ತಿದ್ದು. ಅದು ಈ ರೀತಿ ಶವ ಸಂಸ್ಕಾರ ಅಲ್ಲೂ ಸಹ ಆ ಗೋರಿಯಲ್ಲೂ ಸಹ ಏನು 6 ಅಡಿ 3 ಅಡಿ ಗೋಡಿ ತೋಡಿರ್ತಾರೆ, ಅದ್ರ ಒಳಗಡೆ ಸಹ ಶವ ಸಂಸ್ಕಾರ ಮಾಡ್ತಿದ್ರು. ಧಾರ್ಮಿಕ ವಿಧಿ ಆಚರಣೆಯನ್ನು ಈ ಆಯಾ ಬೀದಿಯವರೇ ಮಾಡ್ತಿದ್ರು.
ಹ್ಮ್.
ಆಯಾ ಬೀದಿಯವರು ಅಂತ ಹೇಳಿದ್ರೆ ಆ ಜೋಗಿಗಳಾದರೆ ಜೋಗಿಗಳು ಇಳಿದು ಮಾಡ್ತಿದ್ರು, ಅಥವಾ ಗುಡ್ಡಪ್ಪರದಾದರೆ ಗುಡ್ಡಪ್ಪರು ಅರ್ತಿ ಪೂಜೆ ಮಾಡ್ತಿದ್ರು. ಸಾಮಾನ್ಯವಾಗಿ ಗೋರಿ ಒಳಗೆ ಸಾಮಾನ್ಯ ಜನರ ಸತ್ನ ಅಂತ ಹೇಳಿದ್ರೆ ನೇರವಾಗಿ ಮಲಗಿಸಿ ಅದು ಮಣ್ಣು ಪಾಲು ಮಾಡ್ತಾರೆ. ಜೋಗಿ ಅಥವಾ ಗುಡ್ಡಪ್ಪಂದಿರ ಸತ್ನ ಅಂತ ಹೇಳಿದ್ರೆ ಒಳಗಡೆ ಒಂದು ಮಂಟಪ ಮಾಡ್ತಾರೆ, ಗೋರಿ ಒಳಗೆ ಒಂದು ಮಂಟಪ ಕೂರಿಸ್ತಾರೆ ಅವ್ರನ್ನ.
ಹಾ. ಓಕೆ.
ಕೂರಿಸಿ ಅದು ಆಯಾ ಸಂಪ್ರದಾಯ ಪ್ರಕಾರ ಅಂದರೆ ಜೋಗಿಗಳಿಗೆ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಜೋಗಿ ಕುಲದವ್ರು ಸತ್ತ ಅಂದರೆ ಆತ ಜೋಗಿ ಆಗಿದ್ದು ಸತ್ತ ಅಂತ ಹೇಳಿದ್ರೆ ಆ ಗೋರಿ ಒಳಗೆ ಆ ಶವವನ್ನು ಇಟ್ಟು ಮೂರ್ನಾಲ್ಕು ಜನ, ಮೂರು ಜನ ಅಲ್ಲಿ ಒಳಗಡೆ ಇಳಿದು ಅಲ್ಲಿ ಕೂರುವಂಥ ಸಣ್ಣ ವ್ಯವಸ್ಥೆ ಇತ್ತು.
ಹ್ಮ್.
ಅಲ್ಲಿ ಆ ಹೆಣದ ಎದುರುಗಡೆನೆ ಮಟನ್ ಸಾಂಬಾರನ್ನ, ಮಟನ್ ಇದನ್ನು ತಿಂತಿದ್ರು,
ಅದು
ಮಾಂಸಾಹಾರವನ್ನು ಸೇವಿಸ್ತಿದ್ರು ಅಲ್ಲೇ.
ಅದು ಯಾವ?
ನಾಥ ಪಂಥದಿಂದ ಬಂದಂಥದ್ದು ಅದು. ಅದು ಆ ಪಂಥ ಒಂದು ಆಚರಣೆ ಅದು. ಆ ತಿಂದಾದ್ಮೇಲೆ ಅವನು ಸ್ವರ್ಗಕ್ಕೆ ಹೋಗ್ತಾನೆ ಅಂತ ಅಷ್ಟೇ.
ಹಾ.
ಆ ರೀತಿ ಆಚರಣೆ ಮಾಡಿ ನಂತರ ಮೇಲೇರಿ ಬರ್ತಿದ್ರು. ಅದು ಒಳಗಡೆ ತಿನ್ನೋ ಸಮಯದಲ್ಲಿ ಮೇಲುಗಡೆ ಕವರ್ ಮಾಡಿಬಿಡ್ತಿದ್ರು ಪಂಚೆಯಿಂದ, ಯಾರು ನೋಡಬಾರ್ದು ಅವ್ರನ್ನ ಅಂತ.
ನೋಡ್ಬಾರ್ದು.
ಅದ ನಂತರ ಅಲ್ಲಿ ಒಳಗಡೆ ಸೇವನೆ ಮಾಡಿದ ನಂತರ ಈಚೆ ಬಂದ್ಬಿಟ್ಟು ಅವ್ರಿಗೆ ಹೊಗೆ ಒಂದು ಜೈಕಾರವನ್ನು ಕೂಗ್ತಿದ್ರು. ಯಾರಿಗೆ? ಆ ಸತ್ತಂಥ ವ್ಯಕ್ತಿಗೆ. ಆ ಸತ್ತಂಥ ವ್ಯಕ್ತಿ ಜೈಕಾರನಷ್ಟೇ ಅಲ್ಲ, ಅವನು ಮಾಡ್ತಿದ್ದಂಥ ಜೋಗಿಕುಲ ಆದರೆ ಚುಂಚುಂಗರೈನ ಪಾದಕ್ಕೊಂದು ಸಾರಿ ಉಗೆ ಎನ್ನಿ ಅಂತ ಮೂರು ಮೂರು ನಾಲ್ಕು ನಾಲ್ಕು ಸಾರಿ ಹೇಳ್ತಿದ್ರು. ಮಾದಪ್ಪನ ಪಾದಕ್ಕೊಂದು ಸಾರಿ ಉಗೆ ಅಂತ ಗುಡ್ಡ ಒಳಗೂ ಸಹ ಹೇಳ್ತಿದ್ರು. ಈ ರೀತಿ ಒಂದು ಶವ ಸಂಸ್ಕಾರ ಆಯಾ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತೆ ಶವ ಸಂಸ್ಕಾರ ಚಾಚು ತಪ್ಪದೇವನ್ನು ಮಾಡ್ತಿದ್ರು ಅವಾಗ. ಆ ಒಂದು ವ್ಯವಸ್ಥೆ ಆ ಕಾಲದಲ್ಲಿ ಇತ್ತು.
ಅಂದ್ರೆ ಸರ್, ಇಲ್ಲಿ ಒಂದು ಪ್ರಶ್ನೆ ಮೂಡ್ಬರೋದು, ನೀವು ಹೇಳಿದ್ರೆ ಆ ಕುರ್ಚಿ ಅಥವಾ ಚಟ್ಟ ಅದನ್ನ ತುಂಬಾ ಆಕರ್ಷಣೆಯಾಗಿ ಮಾಡಿ ಅದು ಎಷ್ಟು ಜನ ಹೊತ್ಕೊಂಡು ಹೋಗ್ತಿದ್ರು ಮತ್ತೆ ಯಾವ ಯಾವ ಕಡೆಯಿಂದ ಹೋಗ್ತಿದ್ರು?
ಹ್ಞೂ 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 ನಾಲ್ಕು
ಹಾ.
ಜನ ಹೊತ್ಕೊಂಡು ಹೋಗ್ತಿದ್ರು. ಅದು ಕೈ ಹೋಗೋಂಥ ಸಮಯದಲ್ಲಿ ಕೈ ಬದಲಾವಣೆ ಆಗ್ತಾ ಇರ್ತದೆ ಬಿಡಿ. ಇನ್ನೊಬ್ಬ ಬಂದು ಹೆಗಲು ಕೊಡೋದು, ಮತ್ತೊಬ್ಬ ಬಂದು ಹೆಗಲು ಕೊಡೋದು, ಇದು ನಾಲ್ಕು ಜನ ಅದನ್ನು ಹೊತ್ಕೊಂಡು ಹೋಗ್ತಿದ್ರು. ಹೋದ್ನ ಅಂತ ಯಾವ ಮಾರ್ಗ ಅಂತ ಹೇಳಿದ್ರೆ, ಯಾರು ಎಷ್ಟನೇ ಕ್ರಾಸ್ನಲ್ಲಿ ಸತ್ತಿರ್ತಾನೆ ವ್ಯಕ್ತಿ, ಆ ಕ್ರಾಸಿನ ಬಲಭಾಗಕ್ಕೆ ಕಾರಣ ಬಳಸ್ಕೊ ಬಂದು Ashokapuram ಮೇನ್ ರೋಡಲ್ಲಿ ಹೋಗ್ತಿತ್ತು, ಅಂಬೇಡ್ಕರ್ ರಸ್ತೆಯಲ್ಲಿ.
ಯಾವ ಮಾರ್ಗ ಹೋಗ್ತಿತ್ತು ಸರ್? ಹಾ ಹಾ.
ರಸ್ತೆಯಲ್ಲಿ ಹೋಗಿ ಕಡೆ ಬೀದಿ 13ನೇ ಕ್ರಾಸು, ಆ ಬೀದಿಯನ್ನು ಬಳಸಿ ನಂತರ ಸ್ಮಶಾನಕ್ಕೆ ಹೋಗೋಂಥ ಒಂದು ವ್ಯವಸ್ಥೆ. ಆದರೆ ಎರಡು ವ್ಯವಸ್ಥೆ ಇತ್ತಲ್ಲಿ. ಅಲ್ಲೊಂದು ಕ್ರಿಶ್ಚಿಯನ್ಸು ಇದಿದೆ, ದೇವಾಲಯ ಇದೆ.
ಕ್ರಿಶ್ಚಿಯನ್ಸ್ ದೇವಾಲಯ.
ರೈಟ್ ಸೈಡ್ಗೆ ಆದಂಗೆ ಸಿಲ್ಪೇಟೆಗೆ ಹೋಗ್ತೀವಿ, ರೈಟ್ ಸೈಡ್ಗೆ ಇಲ್ಲಿ ಅಲ್ಲಿ ವಾದ್ಯವನ್ನು ನಿಲ್ಲಿಸ್ತಿದ್ರು.
ಹಾ ಹಾ ಹಾ. ಚರ್ಚ್.
ಹಾಂ, ಕಾರಣ?
ಕಾರಣ ಅವನು ಗೌರವ ಕೊಡೋಕ್ಕೆ. ಅದೇ ರೀತಿ ಮುಂದೆ ಹೋದ ಅಂದರೆ ಮಸೀದಿ ಇದೆ, ಆ ಮಸೀದಿಯ ಹೋಗೋಂಥ ಜಾಗದಲ್ಲೂ ಸಹ ಅದು ವಾದ್ಯವನ್ನು ನಿಲ್ಲಿಸ್ತಿದ್ರು.
ಹ್ಞೂ.
ಬೇರೆ ಬೇರೆ ಧರ್ಮದವರು ಸಂಬಂಧಪಟ್ಟಂತೆ ಗೌರವ ಕೊಡುವಂಥದ್ದು ಆ ರೀತಿ ಮುಂದುವರ್ಸ್ಕೊಂಡದ್ದು ಹೋಗ್ತಿದ್ರು. ಅದೇ ರೀತಿ ನಮ್ಮ ಇಲ್ಲಿ ಹೋಗೋಂಥ ಇಟ್ಟಿಗೆ ಗೂಡಿನಿಂದ ಬಳಸ್ಕೊಂಡು ಹೋಗೋಂಥ ಸಂದರ್ಭ, ಕೆಳಗಡೆ ಹೋಗೋಂಥ ಸಂದರ್ಭದಲ್ಲಿ ಒಂದು ಇದ್ರ ದೇವಾಲಯ ಇದೆ, ಅದು ಸುಬ್ರಹ್ಮಣ್ಯ ದೇವಾಲಯ.
ಹೌದು.
ಅಲ್ಲೂ ಸಹ ಅದೇ ರೀತಿ ಸೈಲೆಂಟ್ ಮಾಡಿಬಿಟ್ಟು ಮುಂದೆ ಹೋಗ್ತಿದ್ರು ಅಷ್ಟೇ. ತಮಟೆ ಹೊಡೆಯೋದು ಬೇಡ ಅನ್ನೋ ಉದ್ದೇಶದಲ್ಲಿ ಅವ್ರಿಗೆ ಇದಾಗೋದು ಬೇಡ ಅಂತ ಅಷ್ಟೇ.
ಐಕ್ಯತೆಯಲ್ಲಿ.
ಸಾಮರಸ್ಯ, ಭಿನ್ನತೆಯಲ್ಲೂ ಸಾಮರಸ್ಯನ ಇವರು ಕಾಪಾಡ್ಕೋತಿದ್ರು. ಯಾರು ತಂಟೆ ತಕರಾರು ಯಾರು ಮಾಡಬಾರ್ದು, ಯಾರು ಕ್ವಶನ್ ಮಾಡಬಾರ್ದು ಅನ್ನೋ ಉದ್ದೇಶದಲ್ಲಿ ಅವರವರ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಗೌರವ ಕೊಟ್ಟು ಹೋಗ್ತಿದ್ದದು ಆ ರೀತಿ. ಶವ ಸಂಸ್ಕಾರ ಮುಗಿದ ನಂತರ ಅದು ಮೇಲ್ಗಡೆ ಗೋರಿ ಮೇಲೆ ಯಾವ ಆ ವ್ಯಕ್ತಿ ಏನು ಪದಾರ್ಥ ತಿಂತಿದ್ನೋ ಆ ಪದಾರ್ಥನ ಆವಾಗಲೇ ಹಾಕ್ತಿದ್ರು. ಹಾಲು ತುಪ್ಪ ಅಂತ ಅದು ನಾಳೆ ಮಾಡ್ತಿದ್ರು, ಅದು ಬೇರೆ ಪ್ರಶ್ನೆ. ಆವಾಗ ತೆಗೆದ ಊತಾಕ್ತಂಥ ಒಂದು ಹೆಣದ ಮೇಲೆ ಅವ ಏನೇನು ತಿಂತಿದ್ದ ಆ ಪದಾರ್ಥಗಳನ್ನು ಅಲ್ಲಿ ಹಾಕೋದು. ಕಾಯಿ, ಕಡಲೆಪುರಿ, ಕಡಲೆ, ಮತ್ತು ಇನ್ನೊಂದು ಏನಾರ, ಮತ್ತು ಅವನು ಏನು ಸೇವನೆ ಮಾಡ್ತಿದ್ದ ಬಾಟ್ಲು,
ವ್ಯಕ್ತಿಯ ಇಷ್ಟ ಅನುಸಾರ.
ಎಂಡವನ್ನು ಅವನು ತಲೆದೇಸಲು ಇಡ್ತಿದ್ರು. ಅಲ್ಲೊಂದು ಗೋಡೆ ಮೇಲೆ ಒಂದು ಗೂಡು ಮಾಡಿ, ಇಟ್ಟಿಗೆಯಿಂದ ಒಂದು ಗೂಡು ಮಾಡಿ ಅಲ್ಲೊಂದು ಒಂದು ದೀಪವನ್ನು ಇಟ್ಟು ಅಲ್ಲಿ ದೀಪಕ್ಕೆ ದೀಪವನ್ನು ಹಚ್ತಿದ್ರು. ಅದ್ರ ಕೆಳಗಡೆ ಆ ಗೋರಿಯ ತಲೆ, ಅವನ ತಲೆ ದೇಶದಾಗ ಮಣಗಿರ್ತಾನಲ್ಲ, ಅದಕ್ಕೆ ತಕ್ಕಂತೆ ಒಂದು ಹೊಂಬಾಳೆಯನ್ನು ಅಲ್ಲಿ ಚಿತ್ರಣ ಮಾಡ್ತಿದ್ರು.
ಹ್ಞೂ ಹ್ಞೂ.
ಹೊಂಬಾಳೆ ಅಲ್ಲಿ ಸಿಗಿಸ್ತಿದ್ರು. ನಾಲ್ಕು ಕಡೆ ಇದನ್ನು ಅದು ಒಂದು ಸಣ್ಣ ಸಣ್ಣ ಒಂದು ಗಿಡವನ್ನು, ಅದು ಹೆಸರು ಬರ್ತಾಯಿದೆ ನನಗೆ, ಇಟ್ಟು ಅದೇ ಒಂದು ಸಣ್ಣ ಗಿಡ ಮತ್ತು ಇದನ್ನ ಅಲ್ಲಿ ನಾಲ್ಕು ಮೂಲೆ ಪ್ರಕಾರ ತುಂಬೆ ಹೂವಿನ ಗಿಡ, ಸಾರಿ, ತುಂಬೆ ಹೂವಿನ ಗಿಡವನ್ನು ನಾಲ್ಕು ಸೈಡಲ್ಲಿ ಅದು ಹಚ್ತಿದ್ರು ಅದು.
ಹ್ಞೂ.
ಹಾಗೆ ಅಲ್ಲಿ ಶವ ಸಂಸ್ಕಾರ ಆದ ನಂತರ ಅವನು ಸ್ವರ್ಗಕ್ಕೆ ಹೋಗಿದ್ದಾನೆ, ಅವನ ಆಯುಸ್ಸು ಇವತ್ತು ಕರೆಕ್ಟಾಗಿದೆ, ಮುಗಿದೋಯ್ತು ಅನ್ನೋದಕ್ಕೆ ಒಂದು ಟೆಸ್ಟ್ನ ಮಾಡ್ತಿದ್ರು. ಏನು ಟೆಸ್ಟಾ?
ಯಾವ ರೀತಿ?
ಕಾಗೆ ಬಂದು ಆರಬೇಕು ಅಲ್ಲಿ.
ಹಾಂ ಹಾಂ.
ಕಾಗೆಗಳು ಬಂದು ಏನಾದ್ರು ಒಂದು ಪದಾರ್ಥನ ಎತ್ಕೊಂಡು ಹೋಗಬೇಕು. ಆವಾಗ ಅವನ ಆಯುಸ್ಸು ಮುಗಿದಿದೆ ಅಂತ ಇವರು ತೀರ್ಮಾನ ಮಾಡ್ಕೊಂಡು ಸಮಾಧಾನದಿಂದ ಮನೆಗೆ ಬರ್ತಿದ್ದದು. ಆ ಕಾಗೆ ಬರೋಗಂಟು ಕಾಯ್ತಿದ್ರು ಅವರು.
ಹಾಗೆ ಬರಲಿಲ್ಲ.
ಆಗ ಆಗಿದ್ದು ಆ ಕಾಗೆ. ಈಗ ಕಾಗೆಗಳು ಸ್ವಲ್ಪ ಇದೆ.
ಹಾಗಾಗಿ ಈಗ ಕಾಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ಹಸು ಕರ್ಕೊಬಂದ್ಬಿಡ್ತಾರೆ. ಹಸು ಕರುನ ಯಾವ್ದಾದ್ರು ಒಂದು ಕರ್ಕೊಬಂದ್ಬಿಟ್ಟು ಇದು ಮಾಡ್ತಾರೆ. ಆ ಒಂದು ಒಂದು ನಂಬಿಕೆ ಅವ್ರಿಗೆ ಇತ್ತು, ಒಂದು ಸ್ವರ್ಗಕ್ಕೆ ಸೇರಿದ. ಅಲ್ಲಿ ಪೂಜೆ ಆದ ನಂತರ ಅಲ್ಲಿ ಸಂಪ್ರದಾಯ ಇದು ಅಂದರೆ ಸತ್ತಿರವ ಜೋಗಿಯಾಗಿದ್ದರೆ ಅವನ ಹೆಂಡತಿ ಇದ್ದರೆ ಅಲ್ಲಿ ಅವ್ರಿಗೂ ಆ ಸಂಪ್ರದಾಯ ಪ್ರಕಾರವಾಗಿ ಹೊಸ ಮನೆಯಲ್ಲೇ ಹೊಸ ಬಟ್ಟೆ ತೊಡಿಸಿ, ಶವದ ಪಕ್ಕದಲ್ಲಿ ಕೂರಿಸಿ, ಶವ ಹೊರಡೋಕ್ಕೂ ಮೊದಲೇ ಶವ ಪಕ್ಕದಲ್ಲಿ ಕೂರಿಸಿ ಅವ್ರಿಗೂ ಸಹ ಮರ್ಯಾದೆಯನ್ನು ಮಾಡ್ತಿದ್ವಿ. ಹೂವಿನ ಹಾರ ಹಾಕಿ ಪೂಜೆ ಮಾಡಿ, ಮಕ್ಕಳೆಲ್ಲ ಪೂಜೆ ಮಾಡಿ ಮಾಡ್ತಾಯಿದ್ರು ಅಷ್ಟೇ. ಇದು ಯಾಕೆ ಬಂತು ಅಂತ ಹೇಳೋಕೆ ಸ್ವಲ್ಪ ಅದು ಹೇಳಿದ್ರೆ ಆಗಲ್ಲ ಇದು. ಯಾಕಂದರೆ ಭಾರಿ ಬೇಸರ ಪಟ್ಕೊತಾರೆ.
ಹೌದು.
ಸತಿ ಸಹಗಮನ ಪದ್ಧತಿ ಇತ್ತಲ್ಲ, ಆ ಪದ್ಧತಿ ಇದು.
ಹೌದು. ಹ್ಮ್ ಹ್ಮ್ ಹ್ಮ್. ಸತಿ ಸಹಗಮನ
ಗಂಡ ಸತ್ತಾಗ ಹೆಂಡ್ತಿಯು ಸತ್ತಂತೆ ಅಲ್ಲ ಅರ್ಥ, ಆ ಅರ್ಥದಲ್ಲಿ ಪೂಜೆ ಮಾಡ್ತಿದ್ದದು.
ಹ್ಮ್ ಹ್ಮ್. ಇತ್ತೀಚೆಗೆ ಇಲ್ಲ ಅನ್ಸುತ್ತೆ.
ಇತ್ತೀಚೆಗಿಲ್ಲ, ಈಗಲೂ ಮಾಡ್ತಾರೆ ಕೆಲವೊಂದು ಕಡೆ, ಈಗಲೂ ಸಹ ಮಾಡ್ತಾರೆ.
ಹಾ.
ಅಲ್ಲಿ
ಅಂದ್ರೆ ಸತಿ ಸಹಗಮನ ಪದ್ಧತಿ ಅಂದ್ರೆ ಹೆಂಡತಿಯನ್ನ.
ಅವ್ರು ಬೆಂಕಿಗೆ ತಳ್ತಿದ್ರು ಬಿಡಿ ಅದನ್ನು, ಅದು ಬೇರೆ ಪ್ರಶ್ನೆ. ಇದು ಹೂಳಂಥ ವ್ಯವಸ್ಥೆ, ಹೂಳಂಥ ವ್ಯವಸ್ಥೆಯಲ್ಲಿ ಪೂಜೆ ಮಾಡಿಬಿಟ್ಟು ನಿಮ್ಮ ಅಣ್ಣ ಕಡೆಗಾಲದಲ್ಲಿ ಸತ್ತಾಗಲೂ ಸಹ ಹೆಂಡ್ತಿ ಜೊತೆಲಿ ಇದ್ದರು ಅನ್ನೋದಕ್ಕೆ ಅದೊಂದು ಸಾಕ್ಷಿ. ಇದೊಂದು ಆಗ್ತಿತ್ತು. ಅವ್ರಿಗೂ ಏನು ಯಾವ ಹೆಂಗಸರು ಆಕೆಗೆ ಬಳೆಯನ್ನು ತೊಡಿಸಿ ಹೂಗಳ ಯಾರ್ಯಾರು ಸಂಬಂಧಿಕರಿದ್ದಾರೆ ಆ ಸಂಬಂಧಿಕರೆಲ್ಲ ಬಂದು ಆ ಆ ಜಡೆಗೆ ಹೂವನ್ನ ಮುಡಿಸ್ತಿದ್ರು. ಹೂನ ಮುಡಿಸೋಕೆ ಕಡೆಗೆ ಅಲ್ಲಿ ಸ್ಮಶಾನದಲ್ಲಿ ಆ ಹೂವೆಲ್ಲ ತೆಗೆದು ಬಳೆಯನ್ನು ಒಡೆದು ಮುಖ ತೊಳೆದು ಇದು ಮಾಡ್ತಿದ್ರು ಅಷ್ಟೇ, ಸಂಸ್ಕಾರವನ್ನು ಮಾಡ್ತಿದ್ರು ಅಷ್ಟೇ. ಅದು ಆ ಒಂದು ಪದ್ಧತಿ. ಇದು Ashokapuramನಲ್ಲಿ ನಡೆಯುವಂಥ ಪದ್ಧತಿ. ಬೇರೆ ಕಡೆಯೂ ಸಹ ಇದೇ ರೀತಿ ನಡೆಯುತ್ತೆ. ಬೇರೆ ಬೇರೆ ಸಮುದಾಯಗಳಲ್ಲೂ ಸಹ ಇದೇ ರೀತಿ ನಡೆಯುತ್ತೆ. ಅದು Mysore ಇನ ಒಂದು ಆಚರಣೆಗಳು, ಶವ ಸಂಸ್ಕಾರದ ಆಚರಣೆಗಳು ಆ ರೀತಿ ಇತ್ತು. ಏನು ಸತ್ತ ದಿನ ಆ ರಾತ್ರಿ ಪೂರ್ತಿ ಭಜನೆ ಮಾಡ್ತಿದ್ರು.
ಹ್ಮ್
ಅದನ್ನ ಸತ್ತು ಹೋಗಿ ಊತ ಹಾಕ್ಬಿಟ್ಟು ಬಂದ ನಂತರವೂ ಸಹ ಭಜನೆ, ಆ ಮನೆ ಕುಳಿತುಕೊಂಡು ಭಜನೆ, ದುಃಖದಲ್ಲಿ ಇರ್ತಾರೆ, ಅವ್ರಿಗೆ ಸಮಾಧಾನ ಮಾಡಬೇಕನ್ನೋ ಉದ್ದೇಶದಲ್ಲಿ ಭಜನೆಯನ್ನು ಅವರು ಮಾಡ್ತಿರೋಂಥ ಒಂದು ರೂಢಿ.
ಹ್ಮ್
ಅದಾದ ನಂತರ ಹಾಲು ತುಪ್ಪ, ಆದರೆ ಮೂರು ದಿನಕ್ಕೆ ಹಾಲು ತುಪ್ಪ, ಯಾವ ವ್ಯಕ್ತಿ ಸತ್ತಿದ್ದಾನೆ ಆತನಿಗೆ ಹಾಲು ತುಪ್ಪವನ್ನು ಬಿಡುವಂಥ, ಹಾಲು ತುಪ್ಪ ಇದೆ ಬನ್ನಿ ನಮ್ಮ ಮನೆಗೆ ಅಂತ ಅಲ್ಲಿ ಪೂಜೆ, ಗೋರಿ ಪೂಜೆ ಮಾಡಿಬಿಟ್ಟು ಅವು ಏನೇನೆಲ್ಲ ತಿಂತಿದ್ದ, ಯಾವ ರೀತಿ ಮಟನ್ ತಿಂತೆ, ಯಾವ ಮಟನ್ ಅವ್ನಿಗೆ ಇಷ್ಟ ಆಗಿತ್ತು, ಕೋಳಿಯೋ ಕುರಿಯೋ ಇನ್ಯಾವುದೋ ಇಷ್ಟ ಅದನ್ನು ತಂದ, ಮತ್ತು ಹಣ್ಣು ಹಂಪಲುಗಳನ್ನೆಲ್ಲ ಗೋರಿ ಮೇಲೆ ಇಟ್ಟು ಕಡಲೆಪುರಿ ಚೆಲ್ಲಿ, ಮತ್ತು ಯಥಾಸ್ಥಿತಿ ಏನು
ಹ್ಮ್ ಹ್ಮ್.
ಇದ್ರ ಮಾಡಿದ್ವ ಇದ್ರೆ ಶವ ಸಂಸ್ಕಾರ ದಿನ ನಾಲ್ಕು ಮೂಲೆಗೆ ತುಂಬ ಹೂವಿನ ಗಿಡ ನೆಡ್ತಿದ್ಮಲ್ಲ, ಅದೇ ರೀತಿ ನೆಡ್ತಿದ್ರು. ಇನ್ನೊಂದು ಆಶ್ಚರ್ಯಕರ ವಿಷಯ ಅಂತ ಹೇಳಿದ್ರೆ, ಸತ್ತಂಥ ಶವ ಸಂಸ್ಕಾರ ಮಾಡ್ತಾರಲ್ಲ ಕೆಳಗಡೆ ಭೂಮಿಯಲ್ಲಿ, ಅಲ್ಲಿ ಒಂದು ಕೋಳಿಯನ್ನು, ಜೀವಂತ ಕೋಳಿಯನ್ನು ಜೊತೆ ಸೇರಿಸಿ ಊತಾಕ್ಬಿಡ್ತಾರೆ, ಮಣ್ಣು ಪಾಲು ಮಾಡೋವಂಥದ್ದು.
ಅದು ಏನು ಕಾರಣ ಸರ್ ಅದು?
ಸತಿ ಪದ್ಧತಿ.
ಓ.
ಈಕೆ ಬದಲು ಇದು ಒಂದು ಕೋಳಿ, ಅದೇ ಆ ಪದ್ಧತಿ ಇದು. ಅದಂತ ನನಗೆ ಅನ್ನಿಸ್ತದೆ.
ಅಂದ್ರೆ
ನನಗೆ ಯಾಕಂದರೆ ಇತಿಹಾಸ ಓದಿ ನನಗೆ ಆ ರೀತಿ ಅನ್ನಿಸ್ತದೆ ನನಗೆ. ಅದು ಒಂದು ಬಲಿಯನ್ನು ಕೊಟ್ಟದ್ದು, ಬಲಿ ಆಯಿತು ಒಂದು ಮುಗಿದಾಯ್ತು ಅಂತ ಅಷ್ಟೇ.
ಅಂದ್ರೆ ಸತಿ ಸಹಗಮನ ಪದ್ಧತಿಲಿ ಗಂಡ ಸತ್ತೋದ್ರೆ ಹೆಂಡತಿಗೆ ಆ ಥರ ಮಾಡ್ತಿದ್ರು.
ಹೌದು, ಖಂಡಿತ.
ಇಲ್ಲಿ ಹೆಂಡತಿ ಸತ್ತೋದ್ರು ಕೋಳಿ ಹಾಕ್ತಾರಲ್ಲ,
ಕೋಳಿ ಹಾಕ್ತಾರೆ, ಹೆಂಡತಿ ಸತ್ತೋರು ಕೋಳಿಯ ಜೊತೆಗೆ ಗಂಡ ಅಂತ ಅದು ಹಾಕ್ಬಿಡ್ತಾರೆ. ಮುಂಚೆ ಏನೋ ತಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಅದನ್ನು ಮಾಡ್ತಾರೆ ಅಷ್ಟೇ. ಅದು
ಅದೊಂದು ಆಚಾರ.
ಆಚಾರ ವಿಚಾರ ಜೊತೆಗೆ ಅಲ್ಲಿಗೆ ಆ ಒಂದು ಅಂತ್ಯ ಸಂಸ್ಕಾರ ಮುಕ್ತಾಯ ಆಯ್ತು. ಅವರಿಗೆ ಮನೆಗೆ ಬಂದು ಮನೇಲೂ ಸಹ ಆ ದೀಪವನ್ನು ನೋಡ್ತಾರೆ. ದೀಪವನ್ನು ನೋಡಿ ಎಲ್ಲರೂ ಬಂದವರು ಆ ಮನೆ ಸ್ವಚ್ಛಗೊಳಿಸಿರ್ತಾರೆ. ಆವಾಗ ಏನು ಮನೆ ಮುಂದೆ ಒಂದು ಬೆಂಕಿ ಹಾಕಿರ್ತಾರೆ, ಆ ಬೆಂಕಿಯ ತುಂಡೆಲ್ಲ ತೆಗೆದಾಕಿ ಅಲ್ಲೆಲ್ಲ ನೀರು ಹಾಕಿ ಸ್ವಚ್ಛವನ್ನು ಗೊಳಿಸಿರ್ತಾರೆ. ಅದು ಆ ಮನೆ ನೋಡ್ಕೊಂಡು ಹೋಗೋದು, ಅದು ಒಂದು ಸಂಪ್ರದಾಯ. ನಾನು ಅಲ್ಲಿ ಹೋಗ್ಬಿಟ್ಟು ಬಂದೆ, ನಿಮ್ಮ ಮನೆ ಬಂದಿದ್ದೀನಿ, ನನ್ನ ಮನೆ ನಾನು ಹೋಗ್ತೀನಿ ಅನ್ನೋ ಒಂದು ಅರ್ಥದಲ್ಲಿ ಅದು ನಡೀತಿತ್ತು ಅಷ್ಟೇ. ಬಂದಿದ್ದೀನಪ್ಪ ನಿನ್ನ ಹೆಣಗೆ ನಿಮ್ಮ ಶವ ಸಂಸ್ಕಾರಕ್ಕೆ ನಾನು ಬಂದೆ ಅಂತ ಒಂದು ವಾಗ್ದಾನವನ್ನು ಕೊಡುವಂಥ ಒಂದು ವ್ಯವಸ್ಥೆ ಅದು ಈ ರೀತಿ. ಹಾಲು ತುಪ್ಪದಲ್ಲೂ ಅದೇ ರೀತಿ ವ್ಯವಸ್ಥೆ ಇತ್ತು.
ಅದೇ ಸರ್, ಈ ಶವ ಸಂಸ್ಕಾರ ಆದ ದಿನ ರಾತ್ರಿ ಒಂದು ಏನೋ ಒಂದು ವಿಚಾರ ಇದೆ, ಹುಳಿ ಮುಟ್ಟೋದು ಅಂತ ಅಂದ್ಬಿಟ್ಟು ಇದೆ.
ಅದೇ ಹುಳಿ ಮುಟ್ಟೋದು ಅಂತ ಹೇಳಿದೆ, ಅದೇ ಹೇಳಿದ್ನಲ್ಲ, ಹುಳಿ ಮುಟ್ಟೋದು ಅಂತ ಹೇಳಿದ್ರೆ ಎಂಡ ಕುಡಿಯೋವಂಥದ್ದು.
ಹಾ ಹಾ
ಯಾರಕ್ಕ ಸ್ವಲ್ಪ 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 ಎಂಡ ಕೊಡ್ತಾರೆ, ಬಂಗಿ ಕೊಡ್ತಾರೆ.
ಹಾ ಓಕೆ.
ಬಂಗಿ ಸೊಪ್ಪು ಕೊಡ್ತೀವಿ. ಆವಾಗ ಬಂಗಿ ಸೊಪ್ಪು ಇತ್ತು, ಬಂಗಿ ಸೊಪ್ಪನ್ನು ಕೊಡುವಂಥ ವ್ಯವಸ್ಥೆ ಇತ್ತು. ಇವಾಗ ಎಂಡ ಕೊಡ್ತಾರೆ, ಎಂಡದ ಜೊತೆಗೆ ಬಂಗಿ ಸೊಪ್ಪು ಆವಾಗ ಕೊಡ್ತಿದ್ವು, ಈಗ ಎಂಡ ಕೊಡ್ತಾರೆ. ಅಷ್ಟೇ, ಸ್ವಲ್ಪ ಸ್ವಲ್ಪ.
ಇವಾಗೆಲ್ಲ ಜ್ಯೂಸ್ ಆಗ್ಬಿಟ್ಟಿದೆ.
ಅದನ್ನು ಹುಳಿ ಮುಟ್ಟೋದು ಅಂತ ಹೇಳ್ತಾರೆ. ಅದು ಈಗ ಜ್ಯೂಸ್ ಕೊಡ್ತಾರೆ. ಕೆಲವರು ಎಂಡ ಸರಪ್ ಕುಡಿದೇ ನಿಂತವರು ಹುಳಿ ಮುಟ್ಟೋದು ಅಂತ ಹುಣಸೆಹಣ್ಣ ಅದು ಚಿಬಿಕಿ ಅದನ್ನು ಪಚಡಿ ಮಾಡಿ ಒಂದು ಬಟ್ಲಲ್ಲಿ ಇಟ್ಟಿರ್ತಾರೆ, ಅದನ್ನು ಮುಟ್ಬಿಟ್ಟು ಹೋಗುವಂಥದ್ದು. ಇಷ್ಟು ಈ ಒಂದು ಪದ್ಧತಿ Ashokapuramದಲ್ಲಿ ಇತ್ತು.
ಇವಾಗ 11 ದಿನಕ್ಕೆ.
11 ದಿನಕ್ಕೆ ಆ ತಿಥಿ ಕಾರ್ಯವನ್ನು ಮಾಡ್ತೀವಿ. ಆಯಾ ಏನು ಮನೆಯ ಸಾಮರ್ಥ್ಯಕ್ಕೆ ತಕ್ಕಂತೆ ತಿಥಿ ಕಾರ್ಯವನ್ನು ಆವಾಗ ಮಾಡ್ತಿದ್ವಿ. ಆವಾಗಲೂ ಹೆಚ್ಚಿನ ದುಂದುವೆಚ್ಚ ಮಾಡ್ಕೋಬಾರ್ದು ತಿಥಿಗೆ ಅಂತ ಒಂದು ನಿಯಮ ಇತ್ತು. ಆದಿ ಕರ್ನಾಟಕ ಪುರಾಣ ನಿಬಂಧನೆಗಳನ್ನು ಬರ್ತದೆ. ನಿಬಂಧನೆಗಳು ಹೇಳ್ತೀನಿ ನಾಳೆ ನಿಮಗೆ, ಅದಕ್ಕೆ ಸಂಬಂಧಪಟ್ಟದ್ದು ಏನೇನು ನಿಬಂಧನೆ ಅಂತ. ಅದಾಗಿ Ashokapuramನ ಒಂದು ಧಾರ್ಮಿಕ ಪ್ರತಿಯೊಂದು ಹಂತದಲ್ಲೂ ಧಾರ್ಮಿಕ ನೀತಿ.
ಹುಟ್ಟಿದಾಗಲೂ ಧಾರ್ಮಿಕ ನೀತಿ, ಮೈ ನೆರೆದಾಗ ಹೆಂಗ್ಸಿಗೆ ಮೈ ನೆರೆದಾಗ ಧಾರ್ಮಿಕ ನೀತಿ, ಮದುವೆ ಮಾಡುವಾಗ ಧಾರ್ಮಿಕ ನೀತಿ, ಸತ್ತಾಗ ಧಾರ್ಮಿಕ ನೀತಿ, ಆಯಾ ಧಾರ್ಮಿಕ ನೀತಿಗಳ ಅನುಸಾರವಾಗಿ ಅವನ ಒಂದು ಬೀಳ್ಕೊಡ್ತಿದ್ರು, ಅವನು ಸತ್ತವನ್ನ ಬೀಳ್ಕೊಡ್ತಿದ್ರು. ಅದು ಎಲ್ಲಕ್ಕೂ ಈಗ ತಾನಾಗ್ತಾ ಒಬ್ಬರಿಂದ ಕೈ ಒಬ್ಬರಿಂದ ಒಬ್ಬರಿಗೆ ಅದು ಆಚರಣೆ ಬಂದಿದೆ. ಅದನ್ನು ತಪ್ಸೋಕ್ಕೂ ಯಾರಿಂದಲೂ ಸಾಧ್ಯನೇ ಇಲ್ಲ. ಇದಾಗಿ ಇದಿಷ್ಟಲ್ವಾ ಶವ ಸಂಸ್ಕಾರ ಸಂಬಂಧಪಟ್ಟಂತೆ ಇದಿಷ್ಟು. ಅನಂತರ ಏನು ಹೇಳ್ತೀವಿ, ಶವ ಸಂಸ್ಕಾರ ಆದ ನಂತರ ಏನೇನು ಮನೆ ಒಳಗೆ ಏನೇ ಯಾವ ಯಾವ ರೀತಿ ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ ನಂತರ ಎಪಿಸೋಡ್ಗಳಲ್ಲಿ ನಾನು ಹೇಳ್ತೀನಿ. ಇವತ್ತು ಇಷ್ಟು ಸಾಕು ಅಂತ ನನಗನ್ನಿಸ್ತದೆ. Thank you. ವಂದನೆಗಳು ಎಲ್ರಿಗೂ.